APJ Abdul Kalam ವಸತಿ ನಿಲಯಕ್ಕೆ ಇದೀಗ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳು ಕೂಡ ಸಿಕ್ಕಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ ಅಲ್ಲಿನ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಶಿಕ್ಷಣ ಸಚಿವರು ನೋಡಲೇಬೇಕಾದಂಥ ಸ್ಟೋರಿ ಅನ್ನುವಂಥ ರೀತಿ ರೀತಿಯಲ್ಲಿ ಏನಂದರೆ Zee Kannada News ಸುದ್ದಿ ಬಿತ್ತರ ಮಾಡಿತ್ತು. ಆ ಸುದ್ದಿ ಯಾವುದಂದರೆ ಹಾವೇರಿ ಜಿಲ್ಲೆಯ ಒಂದು ಹಾವೇರಿ ತಾಲೂಕಿನ ಅಕ್ಕೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾದಂತಹ ಅಬ್ದುಲ್ ಕಲಾಂ ಆಜಾದ್ ವಸತಿ ಶಾಲೆಯ ಒಂದು ಸುದೀರ್ಘವಾದಂತಹ ಒಂದು ಏನು ವಿದ್ಯಾರ್ಥಿಗಳು ಪರದಾಟ ನಡೆಸ್ತಾ ಇದ್ರು. ಆ ರೀ ಅದರದ ಒಂದು ಸುದೀರ್ಘವಾದಂಥ ಸುದ್ದಿಯನ್ನು ಸತತವಾಗಿ Zee Kannada News ಸುದ್ದಿ ಬಿತ್ತರಿಸಿತ್ತು. ಈ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಅಂದರೆ ಡಿಸೆಂಬರ್ ಹನ್ನೆರಡರಂದು ಈ ಸುದ್ದಿ ಬಿತ್ತರಿಸುತ್ತೆ. ಬಿತ್ತರಿಸಿದ ಬೆನ್ನಲ್ಲೇ ಏನಂದರೆ ಈಗ ಅಬ್ದುಲ್ ಕಲಾಂ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ಡೆಸ್ಕ್ ಆಗಿರ್ಬೋದು, ತದನಂತರ ವಿದ್ಯಾರ್ಥಿಗಳಿಗೆ ಮಲಗಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂತಹ ಒಂದು ಹಾಸಿಗೆ ವ್ಯವಸ್ಥೆ ಆಗಿರ್ಬೋದು, ತದನಂತರ ಪಾಠ ಪ್ರವಚನ ಕೇಳಲಿಕ್ಕೆ ಡೆಸ್ಕ್ ವ್ಯವಸ್ಥೆ ಈಗ ಏನಂದರೆ ರಾಜ್ಯ ಸರ್ಕಾರ ದೊರಕಿಸಿ ದೊರಕಿ ದೊರಕಿಸಿಕೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿರ್ತಕ್ಕಂತಹ ಅಂದರೆ Zee Kannada News ಏನು ಸುದ್ದಿ ಬಿತ್ತರಿಸಿತ್ತು, ಸುದ್ದಿ ಬಿತ್ತರಿಸಿದ ಒಂದು ಕೇವಲ ಒಂದು ಹದಿನೈದು ದಿನಗಳಲ್ಲಿ ಏನಂದರೆ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಕೇಳಲಿಕ್ಕೆ ಡೆಸ್ಕ್ ಒದಗಿ ಬಂದಿದೆ. ತದನಂತರ ಅವರಿಗೆ ವಸತಿ ಯೋಜನೆಯಲ್ಲಿ ಏನು ಚಾಪೆಯಲ್ಲಿ ಮಲ್ಕೊಳ್ತಾ ಇದ್ರು, ತದನಂತರ ಒಬ್ಬರ ಮೇಲೆ ಒಬ್ಬರು ಮಲ್ಕೊಳ್ಳುವಂಥ ಸ್ಥಿತಿ ಸಹ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ Zee Kannada News ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಏನಂದರೆ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆಯಾ ವಿದ್ಯಾರ್ಥಿಗಳ ಏನಂದರೆ ಯಾವುದೇ ರೀತಿಯಾದಂತಹ ಒಂದು ಅವ್ರಿಗೇನಂದರೆ ಪ್ರಾಬ್ಲಮ್ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಏನಂದರೆ ಅವ್ರಿಗೆ ಡೆಸ್ಕ್ ಆಗಿರ್ಬೋದು, ತದನಂತರ ಅವರಿಗೆ ಚಾಪೆ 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 ಇದ್ದ ಏನಂದರೆ ಅವರಿಗೆ ಬೆಡ್ ವ್ಯವಸ್ಥೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಈಗೇನಂದರೆ ವಿದ್ಯಾರ್ಥಿಗಳು ಏನಂದರೆ ಸಂಪೂರ್ಣವಾಗಿ ಖುಷಿಯಾಗಿದ್ದಾರೆ. ಜೊತೆಗೆ ಏನಂದರೆ ಪಾಠ ಪ್ರವಚನ ಕೇಳಿಕ್ಕೂ ಸಹ ಏನಂದರೆ ಅವರಿಗೆ ಖುಷಿ ಇದ್ದ ಪಾಠ ಪ್ರವಚನ ಕೇಳ್ತಾ ಇದ್ದಾರೆ. ಪ್ರಮುಖವಾಗಿ ಏನಂದರೆ Zee Kannada News ಸುದ್ದಿ ಬಿತ್ತರಿಸಿತ್ತು ಏನಂದರೆ ದೂರದ ಬೆಟ್ಟ ನುಣ್ಣಗೆ ಅನ್ನುವಂಥ ರೀತಿಯಲ್ಲಿ ಅಂದರೆ ದೂರದ ಬೆಟ್ಟ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ, ಆದರೆ ಹತ್ತಿರದಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಏನಂದರೆ ಕಲ್ಲಾಗಿರ್ಬೋದು, ಮುಳ್ಳಾಗಿರ್ಬೋದು, ಎಲ್ಲ ರೀತಿಯಾದಂಥ ಒಂದು ವ್ಯವಸ್ಥೆ ಇರುತ್ತೆ ಅನ್ನುವಂಥ ರೀತಿಯಲ್ಲಿ Zee Kannada News ಸುದ್ದಿ ಬಿತ್ತರಿಸಿತ್ತು. ಜೊತೆಗೆ ಏನಂದರೆ ಬಹು ಅಂದರೆ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಏನಂದರೆ ಅಬ್ದುಲ್ ಕಲಾಂ ಆಜಾದ್ ವಸತಿ ಶಾಲೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಈ ವಸತಿ ಶಾಲೆ ನಿರ್ಮಾಣ ಮಾಡಿದರೂ ಸಹ ವಿದ್ಯಾರ್ಥಿಗಳಿಗೆ ಡೆಸ್ಕ್ ಇಲ್ಲ ಅನ್ನುವಂಥ ರೀತಿಯಲ್ಲಿ ಏನಂದರೆ ಇಲ್ಲಿ ಪ ವಿದ್ಯಾರ್ಥಿಗಳು ಪರದಾಟ ನಡೆಸ್ತಾ ಇದ್ರು. ಈ ಹಿನ್ನೆಲೆ ಏನಂದರೆ ಸರ್ಕಾರಕ್ಕಾಗಿರ್ಬೋದು, ತದನಂತರ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಏನಂದರೆ Zee Kannada News ಏನಂದರೆ ತರಾಟೆಗೆ ತೆಗೆದುಕೊಳ್ಳುವಂಥ ಪ್ರಯತ್ನಕ್ಕೆ ಮುಂದಾಗಿತ್ತು. ತದನಂತರ ಏನಂದರೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಗೆ ಕೂರುವಂಥ ಜೊತೆಗೆ ಪಾಠ ಪ್ರವಚನ ಕೇಳುವಂಥ ಏನಂದರೆ ವಿದ್ಯಾರ್ಥಿಗಳು ಖುಷಿಯಿಂದ ಪಾಠ ಪ್ರವಚನ ಕೇಳುವಂಥ ಸ್ಥಿತಿ ಈಗ ನಿರ್ಮಾಣವಾಗುತ್ತೆ. ಅದರ ಜೊತೆಗೆ ಏನಂದರೆ ಅಬ್ದುಲ್ ಕಲಾಂ ಆಜಾದ್ ವಸಿ ವಸತಿ ಶಾಲೆಯಲ್ಲಿರ್ತಕ್ಕಂಥ ವಾರ್ಡನ್ ಸಹ ನಮ್ಮ ಜೊತೆ ಇದ್ದಾರೆ. ಸರ್, ಅಂದರೆ Zee Kannada News ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಏನಂದರೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ವಿದ್ಯಾರ್ಥಿಗಳಿಂದ ಪಾಠ ಪ್ರವಚ ಪ್ರವಚನ ಕೇಳಲಿಕ್ಕೆ ಏನಂದರೆ ಡೆಸ್ಕ್ ವ್ಯವಸ್ಥೆ ಮಾಡಲಾಗಿದೆ. ಯಾವಾಗ ಬಂತು ಏನು ಅಂತೇಳಿ?
ಸರ್, ನಮಗೆ ನೀವು ಸುದ್ದಿ ಬಿತ್ತರಿಸಿದ ಒಂದು ಎರಡು ಮೂರು ದಿನಗಳ ಕಾಲಾವಧಿಯಲ್ಲಿ ನಮಗೆ ವಿದ್ಯಾರ್ಥಿಗಳಿಗೆ ಒಂದು ಡೆಸ್ಕ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಕಾಟದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಬೆಡ್ ವ್ಯವಸ್ಥೆಗಳು, ಎಲ್ಲ ವ್ಯವಸ್ಥೆಗಳನ್ನು ಆ ಸುದ್ದಿಯಿಂದಲೇ ನಮಗೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಮತ್ತು ವಿದ್ಯಾರ್ಥಿಗಳು ಕೂಡ ಸೌಲಭ್ಯನ ಪಡ್ಕೊಂಡು ಸಂತೋಷವಾಗಿರುವಂಥ ಸುದ್ದಿಯನ್ನು ಹೇಳಲಿಕ್ಕೆ ನಮಗೆ ಇಷ್ಟಪಡ್ತೀವಿ ಸರ್ ನಾವು.
ಸರ್, ಈಗ ವಿದ್ಯಾರ್ಥಿಗಳಿಗೆ ಡೆಸ್ಕ್ ವ್ಯವಸ್ಥೆ ಇಲ್ಲ ಅನ್ನುವಂಥ ರೀತಿ ಇದೆ, ಜೊತೆಗೆ ಏನಂದರೆ ವಸತಿ ವಸತಿಯಲ್ಲಿ ಬೆಡ್ ವ್ಯವಸ್ಥೆ ಇಲ್ಲ ಅನ್ನುವಂಥ ರೀತಿಯಲ್ಲಿ, ಡೈನಿಂಗ್ ಟೇಬಲ್ ಇಲ್ಲ ಅನ್ನುವಂಥ ವ್ಯವಸ್ಥೆ ಇತ್ತು, ಎಲ್ಲ ಸಹ ಬಂದಿದೆ ಜೀ ಕನ್ನಡದಿಂದ.
ಹೌದು ಸರ್, ತಮ್ಮ ಒಂದು ಸುದ್ದಿಯಿಂದ ಏನು ಎಚ್ಚೆತ್ತುಕೊಂಡಂತಹ ಎಲ್ಲ ನಮ್ಮ ಇಲಾಖೆಯಿಂದ ಇದು ಆಗಿರ್ಬೋದು, ಆ ಒಂದು ಸೌಲಭ್ಯಗಳನ್ನ ನಮಗೆ ತಲುಪಿಸಲಿಕ್ಕೆ ಅವರು ಕೂಡ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್, ಇದಿಷ್ಟು ಅಂದರೆ Zee Kannada News ಇದ್ದಾನೆ ಏನಂದರೆ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಬಿತ್ತರಿಸಿದ ಕೇವಲ ಹದಿನೈದು ದಿನಗಳೇನೆಂದರೆ ವಿದ್ಯಾರ್ಥಿಗಳಿಗೆ ಡೆಸ್ಕ್ ವ್ಯವಸ್ಥೆ ಆಗಿರ್ಬೋದು, ಡೈನಿಂಗ್ ಟೇಬಲ್ ವ್ಯವಸ್ಥೆ ಆಗಿರ್ಬೋದು, ವಿದ್ಯಾರ್ಥಿಗಳ ಪರದಾಟವನ್ನು ಈಗ ಎಲ್ಲ ರೀತಿಯ ಸಂಪೂರ್ಣವಾಗಿ ಅದಕ್ಕೆ ಪೂರ್ಣ ವಿರಾಮ ನೀಡುವಂತಹ ಕೆಲಸವನ್ನು Zee Kannada News ಮಾಡಿದೆ ಅಂತೇಳಿ ಈಗ ಹರ್ಷವನ್ನು ವ್ಯಕ್ತಪಡಿಸ್ತಿರುವಂಥದ್ದು. M D Anagi, Zee Kannada news, Haveri.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.